ಇಷ್ಟ ಪಡ್ತೀನಿ ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ ಒಬ್ಬ ನಿರಾಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಆ ನಿಟ್ಟಿನಲ್ಲಿ ಆ ದರ್ಶನ್ ಒಬ್ಬ ನಿರಾಪರಾಧಿ ಅಂತ ಅಲ್ಲ ನಾನು ಗೊತ್ತಿಲ್ಲ ಸಿ ಇಟ್ ಇಸ್ ಮೈ ಪರ್ಸನಲ್ ಒಪಿನಿಯನ್ ಆಮೇಲೆ ನಮ್ಮ ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಆತರ ರಿವೀಲ್ ಮಾಡ್ತಾ ಇದೆ ಆಮೇಲೆ ಪೊಲೀಸರು ತನಿಖೆ ಮಾಡಿದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ ಯಾ ಯಾ ಅಂಡ್ ಆ ರಿಗಾರ್ಡ್ ಅಲ್ಲಿ ಇನ್ ದಾಟ್ ರಿಗಾರ್ಡ್ ಇಫ್ ಇ ಆರ್ ಸ್ಟಿಂಗ್ ಅಂದ್ರೆ ನಾವೇನಾದ್ರೂ ವರ್ಕ್ ಮಾಡಿದ್ರೆ ಕಳೆದ ಮೂರು ತಿಂಗಳಿಂದ ಆ ಐ ತಿಂಕ್ ಸುಮ್ಮ ಟಿ ವಿ ಫೈ ರಮಾಕಾಂತ್ ಅವ್ರ ಕೊಟ್ಟಂತ ಲೀಡು ಐ ಟು ಥ್ಯಾಂಕ್ ರಮಾಕಾಂತ್ ಯಾಕಂದ್ರೆ ರಮಾಕಾಂತ್ ಲೀಡ್ ಕೊಟ್ಟಿಲ್ಲ ಅಂದಿದ್ರೆ ಮೋಸ್ಟ್ ಪ್ರಾಬ್ಲಿ ನಾವು ತಿಂಕ್ ಮಾಡ್ತಾ ಇರ್ಲಿಲ್ಲ ರಮಾಕಾಂತ್ ಒಂದು ಟ್ವಿಸ್ಟಿಂಗ್ ಲೀಡ್ ಅನ್ನ ಕೊಟ್ಟರು ಆ ಒಬ್ಬ ಎಂ ಎಲ್ ಎ ಅಕ್ಕನ ಮಗ ಆ ವಿಡಿಯೋ ಮಾಡಿದ್ರೆ ವಿಡಿಯೋ ಹೊರಗಡೆ ಹೋಯಿತು ಅಂತ ನಮ್ಗೆ ಆಶ್ಚರ್ಯ ಆಯ್ತು ಪೊಲೀಸರು ಯಾಕೆ ಇದನ್ನ ರಿವೀಲ್ ಮಾಡ್ತಾ ಇಲ್ಲ ಅಂತ ಮೊದಲು ಡೌಟ್ ಬಂದಿದೆ ಪೊಲೀಸ್ ಅವ್ರ ಮೇಲೆ ಅಂಡ್ ವಿ ಸ್ಟಾರ್ಟ್ ಅಡ್ ವರ್ಕಿಂಗ್ ಹಾಗೆ ಚಂದನ್ ಹಿಂದೆ ಮುಂದೆ ಸುತ್ತಾಡ್ಕೊಂಡು ಚಂದನ್ ಗೊತ್ತಿಲ್ಲದ್ರೂ ಚಂದನ್ ಏನ್ ಮಾಡ್ತಾ ಇದ್ದ ನೋಡ್ಕೊಂಡು ಅಲ್ಲಿ ಇನ್ವೆಸ್ಟಿಗೇಷನ್ ಏನಾಗ್ತಾ ಇದೆ ಅಂತ ನಮ್ಮ ಹುಡುಗರು ವಾಚ್ ಮಾಡ್ತಾ ವಿ ವಿರ್ ಡೂಯಿಂಗ್ ಎ ಪ್ಯಾರಲ್ ಇನ್ವೆಸ್ಟಿಗೇಷನ್ ಯಾರಿಗೂ ಗೊತ್ತಿಲ್ಲ ಇದು ಬಟ್ ವಿ ವಿಂಗ್ ಎ ಪ್ಯಾರಲ್ ಇನ್ವೆಸ್ಟಿಗೇಷನ್ ಅಂಡ್ ನಮ್ಮ ಇನ್ವೆಸ್ಟಿಗೇಷನ್ ನಲ್ಲಿ ಸಪೋರ್ಟ್ ಮಾಡಿದ್ರು ಚೆಲುವರ ಚೆಲುವರ ಎಲ್ಲ ಅವನು ಕಾಂಟ್ರಾಕ್ಟರ್ ಚೆಲುವರಾಜು ಚೆಲುವರಾಜು ನಮ್ಮ ರಾಜು ನಮ್ಮ ಇನ್ವೆಸ್ಟಿಗೇಷನ್ ಪುಷ್ಟಿ ಕೊಟ್ಟ ಏನಂತ ಹೇಳ್ದ ಅಂತಂದ್ರೆ ಆ ಮುನಿ ಎಂ ಎಲ್ ಎ ಮುನ್ರದ ನಮ್ಮನ್ನ ತನ್ನ ತನ್ನ ಹೆಂತ್ನ ಕೂಡ ಹಾಕ್ಬಿಟ್ಟಿದ ಕೂಡ ಹಾಕಿದಾಗ ಕೊಲೆ ಮಾಡಿದ್ದು ದರ್ಶನ ಅಲ್ಲ ನಮ್ಮಗನೆ ಮಾಡಿದ್ದು ಅಂತ ಹೇಳಿ ನಮ್ಮ ಇನ್ವೆಸ್ಟಿಗೇಷನ್ ಡೌಟ್ ಇದ್ದ ಇನ್ವೆಸ್ಟಿಗೇಷನ್ಗೆ ಒಂದು ಚಲೋ ಪುಷ್ಟಿ ಕೊಟ್ಟ ಪಾಸಿಬಲಿ ಸತ್ಯ ಹೇಳಿದ ನಮ್ಗೆ ಸತ್ಯ ಯಾಕಂದ್ರೆ ಸಿ ನಾವ್ ಇರ್ಲಿಲ್ಲ ರೂಮಲ್ಲಿ ನಾವ್ ಇರ್ಲಿಲ್ಲ ಬಟ್ ಆತ ಸತ್ಯ ಅಂತ ನಮ್ಗೆ ಬಟ್ ಎಲ್ಲಾದ್ ಹೆಚ್ಚಾಗಿ ಇನ್ನ ಕನ್ಫರ್ಮ್ ಯಾಕೆ ಅಂದ್ರೆ ಮುನಿ ಛತ್ರಿ ಅವನಿಗೆ ಅವನಿಗೆ ಕಾನ್ಸ್ಪಿರಿಸಿ ಮಾಡೋದು ಷಡ್ಯಂತ್ರಗಳು ಮಾಡುದು ಹೊಸದೇನಲ್ಲ ಆಮೇಲೆ ಯಾಕೆ ಮಾತಾಡ್ತೀನಿ ಅಂತಂದ್ರೆ ಆ ನನ್ನ ಕ್ಲೈಂಟ್ ಒಬ್ಳಿದ್ರು ಆಕೆಂದು ವಿದ್ಯಾ ಹಿರೇಮಠ್ ಆಕೆ ನನ್ನ ಕ್ಲೈಂಟ್ ಮೂರು ವರ್ಷ ಮುಂಚೆ ನಾನೇ ಆಕೆ ಕೇಸನ್ನ ಫೈಲ್ ಮಾಡಿದ್ದು ಆ ಅಲ್ಲಿ ನನಗೆ ಪೂರ್ತಿ ಗೊತ್ತು ಆ ಮುನಿ ಮತ್ತೆ ಗ್ಯಾಂಗ್ ಏನ್ ಮಾಡುದು ಅಂತ ನಾನು ಆ ಯಾವುದೇ ಸಂಕೋಚವಿಲ್ಲದೆ ಮುನಿ ಒಬ್ಬ ಪಿಂಪ್ ಅಂತ ಹೇಳಿದ್ದೆ ಹೆಣ್ಮಕ್ಳನ್ನ ಬಳಸ್ತಾನೆ ಹೆಣ್ಮಕ್ಳು ಗ್ಯಾಂಗನ್ನ ಬಳಸ್ತಾನೆ ಗಂಡಸರನ್ನ ಬಳಸ್ತಾನೆ ಅಂತ ನಾನು ನಿರ್ಭಯವಾಗಿ ಹೇಳಿದೆ ಕಾರಣ ಯಾಕೆ ಅಂತ ಅಂದ್ರೆ ದ ಕೇಸ್ ಐ ಡೆಲ್ಟ್ ವಾಸ್ ಏನೋ ವಿದ್ಯಾ ವಿದ್ಯಾ ಹಿರೇಮಠ ವಿದ್ಯಾ ರೇಮಠನ ಯಾವ ಮಟ್ಟಕ್ಕೆ ಒಂದು ಹೆಣ್ಮಗಳನ್ನ ಮಾಡಿದೆ ಅಂತಂದ್ರೆ ಮೋಸ್ಟ್ ಪ್ರಾಬ್ಲಿ ನಮ್ಮ ಕಸನು ಸಹ ಅಷ್ಟು ಕೆಟ್ಟದಾಗಿ ಬಿಸಾಕಲ್ಲ ಅಷ್ಟು ಕೆಟ್ಟದಾಗಿ ವಿದ್ಯಾ ರೇಮಠ ಅವ್ರ ಗ್ಯಾಂಗ್ ಯೂಸ್ ಮಾಡಿದೆ ಯಾವ ಐ ತಿಂಕ್ ನಿದ್ರೆ ಮಾತ್ರೆ ಕೊಟ್ಟು ಆಕೆ ನ್ಯೂಡ್ ಪಿಕ್ಚರ್ಗಳನ್ನ ವಿಡಿಯೋಗಳನ್ನ ವೀಡಿಯೋಗಳನ್ನ ಡೆಸಿಗ್ನೇಟ್ ಮಾಡಿ ಮಿಕ್ಸಿಂಗ್ ಮಾಡಿ ಅಂದ್ರೆ ಟು ಫ್ರೇಮ್ ಫ್ರೈಮರ್ ಐಸ್ ಎ ಪ್ರಾಸ್ಟಿಟ್ಯೂಟ್ ಅಂದ್ರೆ ಹಣಕ್ಕೆ ಬರುವ ದೇಹಕ್ಕೂ ಕೊಡುವ ಅಂತ ಹೆಣ್ಣಾಗಿ ಒಂದು ಫ್ರೇಮ್ ಮಾಡ್ಲಿಕ್ಕೆ ಟ್ರೈ ಮಾಡಿದ ಸೊ ಹಾಗಾಗಿ ವಿದ್ಯಾ ಶಿಖಾ ವಿದ್ಯಾ ಇದ್ದು ಕೂಡ ಈ ಈ ಒಂದು ಕೇಸಲ್ಲಿ ಮುನಿನ ಈ ಒಂದು ದರ್ಶನ್ ಕೇಸಲ್ಲಿ ಫ್ರೇಮ್ ಮಾಡ್ಲಿಕ್ಕೆ ನಮ್ಗೆ ಅಂದ್ರೆ ಅವನು ಪಾಸಿಬಿಲಿಟಿ ಜಾಸ್ತಿ ಇದೆ ಅಂತ ನಮ್ಗೆ ಅನ್ನಿಸ್ತು ಸೊ ಹಂಗಾಗಿ ವಿ ಫೀಲ್ ಟು ಗ್ರೇಟ್ ಎಕ್ಸ್ಟೆಂಟ್ ಆಮೇಲೆ ಇನ್ನೊಂದು ವಿಚಾರ ನಮ್ಗೆ ತುಂಬಾ ಡೌಟ್ ಇರೋದು ಎಲ್ಲಿ ಅಂತಂದ್ರೆ ಒಂದು ಆ ನಮ್ಮ ಐ ತಿಂಕ್ ರೇಣುಕಾ ಸ್ವಾಮಿ ನಿಜವಾಗ್ಲೂ ಅವರ ಡೆತ್ ಬಗ್ಗೆ ನಮಗೆ ತುಂಬಾ ಬೇಜಾರಿದೆ ಎಲ್ಲ ಹೇಳ್ತಾರೆ ಮೆಸೇಜ್ ಕಡೆ ಮೆಸೇಜ್ ಕಳಿಸ್ತಾರೆ ಪೊಲೀಸರು ಇದ್ದಾರೆ ಎಫ್ಐಆರ್ ಹಾಕ್ತಾರೆ ಚಾರ್ಜ್ ಶೀಟ್ ಹಾಕ್ತಾರೆ ಶಿಕ್ಷೆ ಕೊಡಕ್ಕೆ ಜಡ್ಜ್ ಇದಾರೆ ನಾವ್ಯಾರೀ ಕೊಲೆ ಮಾಡಕ್ಕೆ ಅವನ ಅದಕ್ಕಿಂತ ಕೆಟ್ಟದ್ ಮಾಡೋದು ಯಾರಿಗಿಲ್ವಾ ಪ್ರಜ್ವಲ್ ಇಲ್ವಾ ಪ್ರಜೋಲ್ ಏನ್ ಮಾಡ್ದ ಏನ್ ಮಾಡಿದ್ವಿ ಪ್ರಜ್ವಲ್ಗೆ ವಿ ಐ ಪಿ ಗಾಡಿನ ಸುಧಾರಿಸ್ತಾ ಇದೀವಿ ವಿ ಐ ಪಿ ಸೆಕ್ಯೂರಿಟಿ ನಲ್ಲಿ ಹಾಗಾಗಿ ಒಂದು ಮೆಸೇಜ್ಗೆ ಕೊಲೆ ಮಾಡಿದ್ದು ಯಾರೇ ಮಾಡಿರ್ಬೋದು ನಾನು ದರ್ಶನ್ ಅಂತ ಹೇಳ್ತಾ ಇಲ್ಲ ಯಾರೇ ಮಾಡಿದ್ರು ಕೂಡ ಅದು ಮಹಾ ಅಪರಾಧ ಕೊಲೆ ಅನ್ನೋದು ಒಬ್ರಿಗೆ ಹಿಂಸೆ ಕೊಡೋದು ನಮ್ಮ ದೇಶಕ್ಕೆ ಬಂದಿಲ್ಲ ಯಾಕಂತಂದ್ರೆ ದ ಫಾದರ್ ಆಫ್ ದ ನೇಷನ್ ಹಿಮ್ಸೆಲ್ಫ್ ಫಾಟ್ ಅಗೇನ್ಸ್ಟ್ ದ ಬ್ರಿಟಿಷ್ ಬ್ರಿಟಿಷ್ ವಿರುದ್ಧ ಫೈಟ್ ಮಾಡಿದ್ರು ಸಹ ಇಟ್ ಇಟ್ ವಾಸ್ ಎ ಗ್ರೇಟ್ ನಾನ್ ವೈಲೆನ್ಸ್ ಫೈಲ್ ಅಂದ್ರೆ ಅಹಿಂಸಾ ಅದನ್ನ ಇಟ್ಕೊಂಡು ಫೈಟ್ ಮಾಡೋದ್ರಿಂದ ನಡದ್ರೆ ಈ ರೇಣುಕಾ ಸ್ವಾಮಿ ಎಂಟ್ರಿ ಆದ್ನಲ್ಲ ಆಗ ಮತ್ತೆ ದರ್ಶನ್ಗೆ ಬರೋ ಸಮಯ ಇದೆಯಲ್ಲ ಐ ಥಿಂಕ್ ದಟ್ ಬಿ ಇನ್ವೆಸ್ಟಿಗೇಟೆಡ್ ಯಾಕೆಂತಂದ್ರೆ ಆ ದರ್ಶನ್ ಬರೋವರ್ಗು ಬಿದ್ದಂತ ಪ್ರತಿ ಒಂದು ಏಟು ಡೆತ್ ಗೆ ಹತ್ರ ತಗೊಂಡೋಗಿದೆ ಸೊ ನಮ್ ಕ್ವಾಂಟಮ್ ಏನಂತಂದ್ರೆ ವಾಟ್ ಈಸ್ ಡೆತ್ ರೇಟ್ ಈಚ್ ಒದೆ ಅಂದ್ರೆ ಬಿದ್ದಂತ ಪ್ರತಿ ಒಂದು ಒದೆ ಕೊಟ್ಟಂತ ಪ್ರತಿ ಒಂದು ಹಿಂಸೆ ಡೆತ್ ಗೆ ಎಷ್ಟು ಹತ್ರ ತಗೊಂಡೋಗಿದೆ ಅಂತ ಫೈನಲ್ ಆಗಿ ಡೆತ್ ಆಗಿದೆ ದರ್ಶನ್ ಬಂದಾಗ ಆಯ್ತೋ ಅಥವಾ ದರ್ಶನ್ ಬಂದ್ ಹೋದ್ಮೇಲೆ ಆಯ್ತೋ ದಟ್ಸ್ ಎ ಡಿಫ್ರೆಂಟ್ ಮ್ಯಾಟರ್ ದರ್ಶನ್ ಬರೋವರೆಗೂ ಬಿತ್ತಲ್ಲ ಓದೇ ಬಿತ್ತಲ್ಲ ಆಮೇಲೆ ಅಫ್ಕೋರ್ಸ್ ಎಲ್ಲರಿಗೂ ಬಂದಾಗ ಗೆಳತಿ ಯಾರಾದ್ರೂ ಕೆಟ್ಟ ಮೆಸೇಜ್ ಹಾಕ್ತಾರೆ ಗೆಳತಿ ಅನ್ನೋದು ಹೇಳೋದು ನ್ಯಾಚುರಲ್ ನಾನು ಹೇಳ್ಲಿಕ್ಕೆ ಹೊರದೇ ಹೊಡಿತೀನಿ ಅದರಲ್ಲಿ ಅದು ಸ್ವಾಭಾವಿಕವಾದಂತ ಏಟುಗಳು ಏಟುಗಳಿಗೆ ಮನುಷ್ಯ ಸಾಯಲ್ಲ ಹಿಂಸೆ ಕೊಟ್ಟಾಗ ಚಿತ್ರ ಹಿಂಸೆ ಕೊಟ್ಟಾಗ ಇಂಟೆನ್ಶನ್ಲಿ ಇವ್ನನ್ನ ಮುಗಿಸಬೇಕು ಅಂತ ಇದ್ದಾಗ ಕೊಲೆ ಆಗೋದು ಪಾಸಿಬಲಿ ದರ್ಶನ್ಗೆ ಕೊಲೆ ಮಾಡ್ಬೇಕಾದ ಇಂಟೆನ್ಶನ್ ಇರ್ಲಿಲ್ಲ ಅಲ್ಲಿದ್ದಂತ ಕಾನ್ಸ್ಪಿರೇಟರ್ಸ್ ಅಥವಾ ಮುನಿ ಅಕ್ಕನ ಮಗ ದೀಪುಗೆ ಕೊಲೆ ಮಾಡಿ ಒಂದು ತಲೆಗೆ ಮೆತ್ತಬೇಕು ಅನ್ನೋ ಒಂದು ಕಾನ್ಸ್ಪರಿಸಿ ಇತ್ತು ಅನ್ನೋದು ನಮಗೆ ನಮ್ಮ ಇನ್ವೆಸ್ಟಿಗೇಷನ್ ಆಗುತ್ತೆ ಆಮೇಲೆ ಮುನಿ ಇಷ್ಟೊಂದು ಕೋಪ ಮುನಿ ಮತ್ತೆ ಸಾರಿ ರತ್ನ ಮತ್ತೆ ದರ್ಶನ್ಗೆ ಯಾಕೋಪ ಅಂತ ನನಗೆ ಗೊತ್ತಿಲ್ಲ ದರ್ಶನ್ ಅಷ್ಟು ಎಕ್ಸ್ಪ್ಲೇನ್ ಬಟ್ ಸ್ಟಿಲ್ ಇನ್ ದ ಅಬ್ಸೆನ್ಸ್ ಆಫ್ ದರ್ಶನ್ ನಾವ್ಗೆ ಅನ್ಸಿದ್ ಏನು ಅಂತಂದ್ರೆ ಕುಮಾರ್ ಸ್ವಾಮಿ ಎಂಬಿಗ್ ನಿಂತ್ಕೊಂಡಾಗ ಆ ಅಲ್ಲ ಅದು ಅಳೆದಾಯ್ತು ಹೊಸ್ದಾಗಿ ಹೇಳ್ತಿರೋದು ಹೊಸದಾಗಿ ಮನೆ ಮಂಡ್ಯ ನಿಂತ್ಕೊಂಡಾಗ ಆ ಮುನಿ ಇರ್ತಾ ಹೋಗ್ಬೇಡ ಅಂತ ಹೇಳ್ತಂತೆ ಇನ್ಫ್ಯಾಕ್ಟ್ ಕುಸಾ ವಿಚಾರದಲ್ಲೂ ಕುಸಾ ಲಾಸ್ಟ್ ಟೈಮ್ ನಿಂತ್ಕೊಂಡು ಕೂಡ ದೊಡ್ಡ ಗಲಾಟೆ ಆಗಿದೆ ಅಲ್ಲಿ ಹೋಗ್ಬೇಡ ಅಂತ ಅವನು ಇಲ್ಲ ಹೋಗಿ ಹೋಗ್ತೀನಿ ಅಂತ ಹೇಳಿ ಲಾಸ್ಟ್ ಪಾಮೆಂಟ್ ಅಲ್ಲಿ ಕುಸುಮಾ ವಿಚಾರದಲ್ಲಿ ಡ್ರಾಪ್ ಮಾಡಿದಂತೆ ಬಟ್ ಮಂಡ್ಯ ವಿಚಾರದಲ್ಲಿ ಸ್ಟಾರ್ಗ್ ಹೋಗಿ ಸ್ಟಾರ್ ಚಂದ್ರ ಹೋಗಿ ಕ್ಯಾನ್ವಸ್ ಮಾಡಿದ ಸೊ ಆಗ ಮುನಿ ಯಾರ ಹತ್ರ ಹೇಳೋದು ನಾನ್ ಸಾಕಿದ್ ನಾಯಿ ನನಗೆ ಕಚ್ಚೋ ರೀತಿ ಆಗಿದೆ ಹಂಗಾಗಿ ನಾಯಿನ ಎಲ್ಲಿ ಕಳ್ಸಬೇಕು ಸ್ಮಶಾನ ಕಳ್ಸಬೇಕು ಅಂತ ಎಲ್ಲೋ ಡೈಲಾಗ್ ಹೊಡ್ತಿದ್ದಾನೆ ಅದು ಸಿ ನಾನ್ ಇಲ್ಲದಂತ ಹೇಳಿ ಕಿವಿ ಯಾರನ್ನ ಹಿಯರ್ ಟು ಸೇ ಇರ್ಬೋದು ಸುಳ್ಳು ಇರ್ಬೋದು ಮತ್ ಪಾಸಿಬಿಲಿಟಿ ಅವ್ನು ಹೇಳ್ರು ಪಾಸಿಬಿಲಿಟಿ ಜಾಸ್ತಿ ಇದೆ ಯಾಕಂದ್ರೆ ಮುನಿಗೆ ದೂರಾಂಕಾರ ಜಾಸ್ತಿ ಓಕೆ ಅವನಿಗೆ ಹೆಣ್ಣು ಗಂಡು ದೊಡ್ಡವರು ಚಿಕ್ಕವರು ದೊಡ್ಡೋರು ಎಂತದ್ ಇಲ್ಲ ಅವ್ನ ಕಾಣಿಸೋದಂತೆ ಅವ್ನೊಂದು ಸ್ಟಾರು ಅವನಿಯ ಅವ್ನ ನಾಯ್ಡು ಹೊರಗಿಂದ ಬಂದವನೇ ಅಲ್ಲೋ ಇಲ್ಲೊಬ್ಬ ಇಲ್ಲೊಬ್ಬ ಮಾಫಿಯಾ ನಡೆಸ್ತಾ ಇದಾನೆ ಅನ್ನೋದೇ ತಲೆಯಲ್ಲಿ ಇರೋದು ಆಮೇಲೆ ಅವ್ನಕೊಂಡಿದ್ರೆ ಈ ಸಿಸ್ಟಮ್ ಅನ್ನು ನಡೆಸ್ಬೋದು ಅಂತ ಪಾಸಿಬಿಲಿ ಫಸ್ಟ್ ಟೈಮ್ ಅವನಿಗೆ ಮುನಿಗೆ ಅರ್ಥ ಆಗಿದೆ ಒಳಗಡೆ ಜೈಲೋಡೆ ಹೋರ್ರೆ ಇವನ್ ವಕೀಲರ ಹತ್ರ ಮಾತಾಡ್ಬೇಕಾದ್ರು ಕೂಡ ಇತ ಹತ್ತ ಕ್ಯಾಮ್ರಾ ಇಟ್ಟವ್ರೆ ವಕೀಲರ ಜೊತೆಲಿ ಮಾತಾಡಕ್ಕೆ ಮುನಿ ಬಂದ್ರೆ ಹತ್ತು ಕ್ಯಾಮ್ರಾ ಇಟ್ಟು ಮಾತಾಡಿಸ್ತಾವ್ರೆ ಅವ್ನ್ ಗಪ್ ಚಿಪ್ ಅಂತ ಮಾತಾಡ್ತಾ ಇಲ್ಲ ಫಸ್ಟ್ ಟೈಮ್ ಮುನಿ ಮಾತಾಡ್ತಾ ಇಲ್ಲ ಒಂದ್ ಪೊಲೀಸ್ ಕಸ್ಟಡಿಲು ಅಷ್ಟೇ ಕ್ಲೋಸ್ ಇನ್ಫಾರ್ಮೇಶನ್ ಯಾಕಂದ್ರೆ ಇಷ್ಟ ದೊಡ್ಡ ಕೇಸ್ ಹ್ಯಾಂಡಲ್ ಮಾಡ್ಬೇಕಾರೆ ಮುನಿ ಇವ್ ಯಾರು ಅಡ್ವೊಕೇಟ್ ಜೊತೆಲಿ ಕೂತ್ಕೊಂಡು ಮಾತಾಡೋಕು ಕೂಡ ಮಾತಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ಏನ್ ಭಯ ಕ್ಯಾಮ್ರೇಟ್ರ ಭಯ ಅವನಿಗೆ ನಿಜವಾಗ್ಲೂ ಆಗಿದ್ರೆ ಪೊಲೀಸ್ ಪೊಲೀಸ್ ಕಸ್ಟಡಿ ನಾನು ಇದೀನಿ ಐ ವಾಸ್ ಅರಸ್ಟ ಆರಾಮ್ ತಿನ್ಕಂಡು ಹುಣ್ಕೊಂಡು ಓಡಾಡ್ಕೊಂಡಿದ್ದೆ ನಮ್ಮ ಪೊಲೀಸರು ತಿನ್ಸೋದೆಲ್ಲ ಕೊಡ್ಸಿದ್ರು ಜದಲ್ ಕಣ್ರು ಸೆಕ್ಯೂರಿಟಿ ನನಗೆ ಮತ್ತೆ ದರ್ಶನ ಆರಾಮ ಚೇರ್ ಹಾಕಿ ನಾನು ತಿರ್ ಹಾಕೊಂಡು ಕೂತ್ಕೊಂಡಿದ್ ಚೇರ್ ಹಾಕೊಂಡು ಕೂತ್ಕೊಂಡ್ರೆ ತಪ್ಪೇನಿಲ್ಲ ಜೈಲಲ್ಲಿ ಗಮ್ ಮಾಡುದು ಕಳೆತನವಾಗಿ ಅವನ ಕೈ ಗಮ್ ಕೊಟ್ಟು ಹಿಂದ್ಗಡಿಂದ ಕ್ಯಾಮ್ರಾ ಮಾಡೋದಿದೆಯಲ್ಲ ಫಸ್ಟ್ ಆಫ್ ಆಲ್ ಅದನ್ನ ಶೂಟ್ ಮಾಡಿದ್ರು ಯಾರು ಅವನ ಮೇಲೆ ಎಫ್ ಐ ಆರ್ ಆಗ್ಬೇಕು ಜೈಲಲ್ಲಿ ಕ್ಯಾಮ್ರಾ ತಗೊಂಡೋಗಿಲ್ಲ ಯಾರು ತಗೊಂಡೋದ್ರು ಯಾರು ಐ ಪಿ ಎಸ್ ಅಂತ ಕಿವಿ ಬಿತ್ತು ಶೂಟ್ ಮಾಡ್ದವನು ಐ ಪಿ ಎಸ್ ಅಂತೆ ಹೇಳ್ಕೊಟ್ಟವನು ಮುನಿನೇ ಅಂತೆ ಇದನ್ನ ಶೂಟ್ ಕೂಡ ಮಾಡ್ ಮುನಿ ಅಂತ ಬಂದಿದೆ ಸ್ಟಿಲ್ ಬಿರ್ ಇನ್ವೆಸ್ಟಿಗೇಟಿಂಗ್ ಯಾರು ಅದನ್ನ ಶೂಟ್ ಮಾಡಿದ್ದು ಮೋಸ್ಟ್ ಇಂಪಾರ್ಟೆಂಟ್ ಅವರ ಮೇಲೆ ಎಫ್ ಐ ಆರ್ ಆಗಬೇಕಾಗಿದೆ ಸರ್ಕಾರ ಪೊಲೀಸ್ ಇಲಾಖೆ ಮತ್ತೆ ಕಾರಾಗೃಹ ಇಲಾಖೆ ಯಾರು ಫೋಟೋ ತೆಗೆದು ಅವ್ರ ಮೇಲೆ ಯಾಕೆ ಎಫ್ಐ ಆರ್ ಮಾಡಿಲ್ಲ ಇದು ನನ್ನ ಪ್ರಶ್ನೆ ಕಾರಾಗೃಹ ಡಿಜಿಪಿನ ಅಥವಾ ಗೊತ್ತಿಲ್ಲ ಮೋಸ್ಟ್ಲಿ ಬಟ್ಟೆ ಬಿಚ್ಕೊಂಡ್ ಹತ್ರ ಬಂದಿದೆ ಬಿ ವಾಂಟ್ ಯಾರು ದರ್ಶನ್ ಫೋಟೋ ತೆಗೆದು ತಪ್ಪ ಅಂತ ಹೇಳ್ತಾ ಇಲ್ಲ ಜೈಲಲ್ಲಿ ಕ್ಯಾಮ್ರಾ ಹೆಂಗ್ ಊಟ ಕ್ಯಾಮ್ರಾ ಇನ್ಸೈಡ್ ದ ಜೈಲ್ ಆ ಫೋಟೋ ತೆಗ್ದು ಯಾರು ನಮ್ಗೆ ಗೊತ್ತಾಗ್ಬೇಕು ಯಾಕಂದ್ರೆ ಫೋಟೋ ತೆಗೆಸ್ಕೊಂಡು ಅಪ ಆರೋಪ ಸ್ಥಾನದಲ್ಲಿರೋ ದರ್ಶನ್ ಮೇಲೆ ಎಫ್ಐಆರ್ ಆಗಿದೆ ಫೋಟೋ ತೆಗೆಯೋರು ಕೂಡ ಅಷ್ಟೇ ಇಂಪಾರ್ಟೆಂಟು ಅಷ್ಟು ಸೆಕ್ಯೂರಿಟಿ ಜೈಲಲ್ಲಿ ಕ್ಯಾಮ್ರಾ ತಗೊಂಡು ಹೊರಡೆ ಹೆಂಗ್ ಹೋದ್ರು ಮೋಸ್ಟ್ ಇಂಪಾರ್ಟೆಂಟ್ ಸೊ ಲಾಸ್ಟ್ ಒಂದೇ ಅಂತಂದ್ರೆ ದರ್ಶನ್ ಹೊರಡೆ ತರಬೇಕು ಅಂತ ನಮ್ಮ ಎಲ್ಲ ಪ್ರಯತ್ನ ಇದೆ ಕಾನೊಂದ್ ರೀತಿಯಲ್ಲಿ ಓಕೆ ಹಾಗಾಗಿ ನಿಮ್ಮೆಲ್ಲರ ಸಹಕಾರಗಳನ್ನ ನಾವು ಬಿಡುತ್ತೆ ಎಸ್ಪೆಷಲಿ ಮೀಡಿಯಾ ಓಕೆ ಅಂಡ್ ಪೀಪಲ್ ಎಷ್ಟೋ ಜನ ಬರ್ಬೇಕು ಸಮಯ ಗೊತ್ತಾಗ್ಲಿಲ್ಲ ನಮಗೂ ಕೂಡ ಇಲ್ಲಿ ಶಾಮಿಯಾನಿಗೆ ಮನೆ ಹಾಕಕ್ಕೆ ಅದ ನಾವು ಹಾಕ್ಲಿಕ್ಕೆ ಒಪ್ಲಿಲ್ಲ ಯಾಕಂತಂದ್ರೆ ಇದು ಜನಸಾಮಾನ್ಯರ ಹೋರಾಟ ನಮ್ಮ ಗಾಂಧಿ ಎಲ್ಲ ಬೀದಿ ಹೋರಾಟ ಮಾಡಿತ್ತು ಶಾಮಿಯಾನು ಎ ಸಿ ಹಾಕೊಂಡು ಬಿಸಿಲಲ್ಲಿ ವಾಟರ್ ಕುಟ್ಕೊಂಡು ಅದ್ರಲ್ಲಿ ನಂಗೆ ನಂಬಿಕೆ ಇಲ್ಲ ಹಾಗಾಗಿ ನಿಮ್ಮ ಬೀದಿನಲ್ಲೇ ಇಲ್ಲೇ ಇಂದಿದ್ದು ನಾನು ಬೀದಿನಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಐ ಡೋಂಟ್ ಮೈಂಡ್ ಯಾಕಂದ್ರೆ ನಮ್ದು ಸಾಂಪ್ರದಾಯಿಕವಾದಂತಹ ಹೋರಾಟ ನಾವು ಜೆ ಪಿ ಚಳುವಳಿ ನಂಬಿ ಇಟ್ಟಿರೋರು ನಾವು ಎಸಿ ಸಿ ಎ ಸಿ ಚಳುವಳಿ ನಂಬಿಕೆ ಇಟ್ಟರು ಅಲ್ಲ ಹಾಗಾಗಿ ಬೀದಿನಲ್ಲೇ ನಮ್ದು ಬೀದಿಗೆ ಗೋನ್ ದರ್ಶನ್ ಔಟ್ ಯಾಕೆ ಇಷ್ಟು ಕಟಖಂಡಿತವಾಗಿ ಅಂತಂದ್ರೆ ನಾನ್ ಹೇಳಿದಂತ ಭವಿಷ್ಯಗಳು ಸಾಕಷ್ಟು ನಿಜ ಆಗಿದೆ ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಮಾಡ್ತೀನಿ ನಾನ್ ಬಿಟ್ರಲ್ಲ ಆಮ್ ಆದ್ಮಿ ಪಾರ್ಟಿ ಅವರು ಅಲ ಗುರು ಅಮಿತ್ ಶಾ ಇರ್ಬೇಕಾರೆ ಮೋದಿ ಇರ್ಬೇಕಾರೆ ಬಿಡ್ಸಕ್ ಆಗುತ್ತ ಅಂತ ನಾನು ಒಂಬತ್ತು ದಿವಸಕ್ಕೆ ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಆದ ಅದು ನನ್ನ ಇಕ್ವೆಷನ್ ಸೆಂಟ್ರಲ್ ಗೌರ್ಮೆಂಟ್ ಇಕ್ವೇಶನ್ ಏನೋ ಸರ್ಕಾರದ ಇಕ್ವೇಶನ್ ಬಟ್ ರಿಲೀಸ್ ಮಾಡಿಸಿದ್ರಿ ಮೆನ್ ಐ ಗಾಟ್ ಅರವಿಂದ್ ಕೇಜ್ರಿವಾಲ್ ರಿಲೀಸ್ಡ್ ಐ ಆಮ್ ಶ್ಯೂರ್ ದರ್ಶನ್ ಆಲ್ಸೋ ವಿಲ್ ಗೆಟ್ ರಿಲೀಸ್ಡ್ ನನಗೆ ನಂಬಿಕೆ ಇದೆ ಅವನ ನಿರಾಪರಾಧಿ ಅಂತ ಓಕೆ ದಿಸ್ ಇಸ್ ವಾಟ್ ವಾಟ್ ಐ ಫೀಲ್ ಅಂಡ್ ನಿಜವಾಗ್ ಹೇಳ್ತೀನಿ ಅವನನ್ನ ಹೆಂಗ್ ಮಾಡ್ಬಿಟ್ಟು ಇಟ್ಬಿಡಿದ್ರೆ ಅಂತಂದ್ರೆ ನಮ್ಮ ಪೊಲೀಸರು ಯಾರೋ ನಂಗೆ ಬೈ ಬಿಟ್ಟಿದ್ದು ಏ ಇನ್ವೆಸ್ಟಿಗೇಷನ್ ಹೆಂಗ್ ಮಾಡಿದ್ರು ಅಂತಂದ್ರೆ ಅಲ್ಲ ಎ ಸಿ ಬಿ ಚಂದನ್ ಇಸ್ ಎ ಜೆನ್ಯೂನ್ ಮನ ನಾನು ಎ ಸಿ ಬಿ ಚಂದನ್ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ಈಸ್ ಎ ಜೆನ್ಯೂನ್ ಹ್ಯಾಂಡ್ ಎರಡನೇ ಮಾತಿಲ್ಲರಿ ಆ ವ್ಯಕ್ತಿ ಬಗ್ಗೆ ಈಸ್ ಎ ವೆರಿ ವೆರಿ ಜೆನ್ಯೂನ್ ಪರ್ಸನ್ ಅ ವೆರಿ ವೆರಿ ಸಿನ್ಸಿಯರ್ ಆಫೀಸರ್ ಎರಡನೇ ಮಾತಿಲ್ಲ ಎ ಸಿ ಪಿ ಚಂದನ್ ಬಗ್ಗೆ ಎರಡನೇ ಮಾತಿಲ್ಲ ಅವ್ರು ಮಾಡ್ರ ಇನ್ವೆಸ್ಟಿಗೇಷನ್ ಸೂಪರ್ ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿದೆ ಟಾರ್ಗೆಟ್ ಎಲ್ಲ ಹೋಗ್ಬೇಕಾಗಿತ್ತು ಎಲ್ಲ ಹೊಟ್ಟಾಗಿ ಬಿಡ್ತು ಪಾಸಿಬಲಿ ಆ ಮುಂಟ್ ಅಲ್ಲಿ ಎ ಸಿ ಪಿ ಚಂದನ್ ಸ್ಟಿಲ್ ಆಗಿದ್ದಾರೆ ಅದು ಟಾರ್ಗೆಟ್ ಬೇರೆ ಕಡೆ ಹೋಯ್ತು ಯಾಕೆ ಅಂತ ಅದನ್ನು ಹೇಳ್ಬಿಡ್ತೀನಿ ಯಾರೋ ನನ್ಗೆ ಹೇಳಿದ್ರು ಅಲ್ಲ ಕಣ ಎಲ್ಲಾ ಸರಿ ಟಾರ್ಗೆಟ್ ಕಡೆ ರೀಚ್ ಆಗಿಲ್ಲ ಅಂತಂದ್ರೆ ಅಣ್ಣ ಎಲ್ಲಾರು ಈ ಮಾಧ್ಯಮದವರು ಆ ದರ್ಶನ್ ಕೊಲೆ ಮಾಡ್ದ ಮಾಡ್ದ ಫ್ರೇಮ್ ಮಾಡಿ ಮುಗಿಸಿ ನಾನೊಂದು ಮಾತು ಹೇಳ್ತೀನಿ ನೈಂಟಿ ನೈನ್ ಪರ್ಸೆಂಟ್ ಹಂಗಾಗಿದೆ ಪರಿಸ್ಥಿತಿ ಹಂಗಾಗಿದೆ ಆಮೇಲೆ ಇಲ್ಲಿ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ಆ ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಇವ್ರು ಐ ಥಿಂಕ್ ರಮಾಕಾಂತ್ ಲೀಡ್ ಕೊಟ್ಟು ಏನು ಅಂತಂದ್ರೆ ದೇ ವಾಸ್ ಆಫರ್ ಆಫ್ ಫೈವ್ ಕ್ರೋಸ್ ಫ್ರಮ್ ದಿಸ್ ಫೆಲೋ ನಾವು ಮುನ್ರತ್ನ ಇಂದ ಐದು ಕೋಟಿ ಆಫರ್ ಇತ್ತು ಇವನನ್ನ ದೀಪ ದೀಪಕ್ನ ಕೈ ಬಿಡ್ಲಿಕ್ಕೆ ಅಂತ ಕಂಪ್ಲೀಟ್ ಆಗಿ ಕೈ ಬಿಡಕ್ಕೆ ಅಂತ ಅದ್ರ ಬಗ್ಗೆ ತನಿಖೆ ಆಗಿಲ್ಲ ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಮೌನವಾಗಿದೆ ಯಾಕೆ ಒಬ್ಬ ಇವಾಗಲಾರು ಅಟ್ಲೀಸ್ಟ್ ಎಸ್ ಐ ಟಿ ಆಗಿದೆಯಲ್ಲ ಎಸ್ ಐ ಟಿ ಮುಂದೆ ನಮ್ಮ ತನಿಖಾ ಪೊಲೀಸರು ನಿಜವನ್ನೇ ಹೇಳಬೇಕು ಮುಂದಿರತ್ನ ಐದು ಕೋಟಿ ಕೊಟ್ಟಿದ್ದ ಆಫರ್ ನಿಜಾನ ಆಮೇಲೆ ಏನು ತಪ್ಪಿಲ್ಲ ಅಂದ್ರೆ ಐದು ಕೋಟಿ ಆಫರ್ ಯಾಕೆ ಮಾಡ್ದ ಪೊಲೀಸರಿಗೆ ಯಾಕೆ ಮಾಡ್ದ ಈಗ ರಿವೀಲ್ ಮಾಡಿಲ್ಲ ಅಂದ್ರೆ ಎಸ್ ಐ ಟಿ ಮುಂದೆ ರಿವೀಲ್ ಆಗುತ್ತೆ ಬಿಕಾಸ್ ದ ಹಾನಬಲ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ನಮ್ಮ ಜನರ ಮುಖ್ಯಮಂತ್ರಿ ಆದಂತ ಅವರು ಒಂದು ಕಮಿಟಿನ ಫಾರ್ಮ್ ಮಾಡಿದ್ದಾರೆ ಬಿ ಕೆ ಸಿಂಗ್ ನೇತೃತ್ವದಲ್ಲಿ ಎಸ್ ಐ ಡಿ ಫಾರಂ ಮಾಡಿದರೆ ಅದರ ಮುಂದೆ ಹಂಡ್ರೆಡ್ ಪರ್ಸೆಂಟ್ ನಿಜ ಗೊತ್ತಾಗುತ್ತೆ ಮುನಿ ಐದು ಕೋಟಿ ಕೊಟ್ಟಿದ್ದ ಪಾರ್ಟ್ ಆಫ್ ದಟ್ ಏನೋ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಮಾಡಿಸ್ತಾ ಇದೀವಿ ಆಮೇಲೆ ನಾವು ಅಪೀಲ್ ಹಾಕಿದ್ವಿ ಐ ತಿಂಕ್ ಸರ್ಕಾರ ಆದೇಶ ಮಾಡಿದೆ ಇದು ಜನಗಳಿಗೋಸ್ಕರ ಮಾಡೋ ಆದೇಶ ನನಗೋಸ್ಕರ ಮಾಡರ ಆದೇಶ ಅಲ್ಲ ಬಟ್ ಐ ಆಮ್ ಶೋರ್ ಮುನಿ ಅಲ್ಲಿ ಐದು ಕೋಟಿ ಆಫರ್ ಕೊಟ್ಟಿದನು ಸಹ ಐ ಅಂತಂದ್ರೆ ಪಾಪದ ಕೂಡ ತುಂಬಿದೆ ಮುಂದೆ ಬಿಟ್ಟು ಆಗಿತ್ತು ಬಹಳ ಪಾಪದ ಕೂಡ ತುಂಬಿದೆ ಹಾಗಾಗಿ ಆ ಮುನೀಶ್ ಬಿಟ್ಟು ನಿಂಟು ಟಾಸ್ಕ್ ಮಾಡುತ್ತೆ ನಮ್ಗೆ ಮಾಡುತ್ತೆ